ಕೆಂಭಾವಿ ಪಟ್ಟಣದ ವಿದ್ಯಾಲಕ್ಷ್ಮಿ ಸ್ಕೂಲಲ್ಲಿ ಎಸ್ಎಸ್ಎಲ್ಸಿ ಉತ್ತಮ ಫಲಿತಾಂಶ. ಕೆಂಭಾವಿ ವಿದ್ಯಾಲಕ್ಷ್ಮಿ ಸ್ಕೂಲಿನ ಶಿಕ್ಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಕೆಂಭಾವಿಯ ವಿದ್ಯಾಲಕ್ಷ್ಮಿ ಸ್ಕೂಲ್ಗೆ ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿ ಅಬ್ದುಲ್ ರಫಿ ಫಾರೂಕ್ ಖಾನ್. 625ಕ್ಕೆ 598 ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾಲಕ್ಷ್ಮಿ ಸ್ಕೂಲ್ಗೆ ಟಾಪರ್ ಆಗಿದ್ದಾನೆ ಅಬ್ದುಲ್ ರಫಿ ಫಾರೂಕ್ ಖಾನ್. ಕೆಂಭಾವಿ ಪಟ್ಟಣದ ವಿದ್ಯಾಲಕ್ಷ್ಮಿ ಸ್ಕೂಲಿನ ಶಿಕ್ಷಕ ವೃಂದ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಕೆಂಭಾವಿ ಪಟ್ಟಣದ ವಿದ್ಯಾಲಕ್ಷ್ಮಿ ಸ್ಕೂಲಿನ ಸಂಸ್ಥಾಪಕ ರಾಮು ಅವರು ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ. ವೀರೇಶ್ ಟಕ್ಕಳಕಿ, ಕೆಂಭಾವಿ, ನ್ಯೂಸ್ 81 ಕನ್ನಡ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ, ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲವಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356.
ಎರಡೇನು ಮೂರು ಇಟ್ಟಿರ್ಲಕ್ಕ ನೋಡಿ.
ನಾನು ಅಬ್ದುಲ್ ರಾಫಿ ಫುರ್ಖಾನ್, ತಂದೆ ಅಬ್ದುಲ್ ಖಯೂಮ್ ಬಸ್ರಿ, ಶ್ರೀ ವಿದ್ಯಾಲಕ್ಷ್ಮಿ ಹೈಸ್ಕೂಲ್ ಕೆಂಭಾವಿಗೆ SSLC ಪರೀಕ್ಷೆಯಲ್ಲಿ 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ 625ಕ್ಕೆ 598 ಅಂಕಗಳನ್ನು ಪಡೆದು ಶಾಲೆಗೆ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಇದಕ್ಕೆಲ್ಲ ನಮ್ಮ ಶಾಲೆಯ ಸಹ ಶಿಕ್ಷಕರು, ನಮ್ಮ ಆಡಳಿತ ಮಂಡಳಿ ಮತ್ತು ಮುಖ್ಯೋಪಾಧ್ಯಾಯರ ಸಹಕಾರದಿಂದ ಇದೆಲ್ಲ ಅವರೆಲ್ಲರೂ ಅನುವು ಮಾಡಿಕೊಡುವುದಕ್ಕೆ ನಮ್ಮ ತಂದೆ ತಾಯಿಗಳ ಸಹಕಾರದೊಂದಿಗೆ ಇದೆಲ್ಲ ಸಾಧ್ಯವಾಯಿತು. ಅದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
Hi, all of you, good morning. Here I am, Miss Nagamani from Sri Vidya Lakshmi Public School HM, speaking heartfelt congratulations to Abdul Furkan Basri for achieving an impressive 96% and 598 marks in the 10th standard examination. Your outstanding performance is truly commendable and reflects your dedication and hard work. I also extend my congratulations to all the other students for their remarkable success in passing with great scores. And also congratulating teachers for their hard work and dedicating to their students' success. I have always believed in the potential of the students of Sri Vidya Lakshmi Public School, Kembhavi, and your exceptional results have once again proven that belief right. Keep up the fantastic work. Yes, I am so happy for your achievement, Abdul Furkan. In further education also, all the best.
Shri Vidyalakshmi Public School, Kembhavi, Surapura taluka, Yadgir district. ನಮ್ಮ ಸ್ಕೂಲಲ್ಲಿ SSLC ಮಕ್ಕಳು ಅಬ್ದುಲ್ ಫುರ್ಖಾನ್ ಅಂತ 95.68% ತಗೊಂಡಿದ್ದಾರೆ ಮತ್ತು MD Afzal Patel 92% ತಗೊಂಡಿದ್ದಾರೆ ಮತ್ತು ಕಸ್ತೂರಿ 91.52% ತಗೊಂಡಿದ್ದಾರೆ. ಅವರು ಸ್ಕೂಲಿಗೆ ಒಳ್ಳೆಯ ಕೀರ್ತಿ ತಂದಿದ್ದಾರೆ. ಅವರಿಗೆ ಶುಭ ಆಗಲಂತ ನಮ್ಮ ಶಾಲೆ ಕಡೆಯಿಂದ ಆ ಮಕ್ಕಳಿಗೆ ಶುಭವಾಗಲಂತ ಕೋರ್ತೀವಿ.
ಕೆಂಭಾವಿ ನಗರದ ವಿದ್ಯಾಲಕ್ಷ್ಮಿ ಪ್ರೌಢಶಾಲೆಯಲ್ಲಿ ಸುಮಾರು 41 ಮಕ್ಕಳು ಈ ಶಾಲೆಯಿಂದ SSLC ಪರೀಕ್ಷೆ ಬರೆದು ಈ ಸಲದ ಫಲಿತಾಂಶದಲ್ಲಿ ಸುಮಾರು 39 ಮಕ್ಕಳು ಉತ್ತಮ ಅಂಕಗಳೊಂದಿಗೆ ಶಾಲೆಗೆ ಉತ್ತಮ ಫಲಿತಾಂಶವನ್ನು ನೀಡಿದ್ದಾರೆ. ಅದರಲ್ಲಿ ಶಾಲೆಗೆ ಟಾಪರ್ ಆಗಿ 598, 625ಕ್ಕೆ 598 ಅಂಕಗಳನ್ನು ಗಳಿಸಿ 96% ಮಾಡಿರುವಂಥ ವ್ಯಕ್ತಿ ಅಬ್ದುಲ್ ಫುರ್ಖಾನ್ ಖಯೂಂ ಬಸ್ರಿ ಇವರಿಗೂ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿ 575 ಅಂಕಗಳನ್ನು ಪಡೆದು ಎರಡನೇ ಸ್ಥಾನ ಪಡೆದಂತ ಮೊಹಮ್ಮದ್ ಅಫ್ಜಲ್ ಪಟೇಲ್ ಹಾಗೂ ಮೂರನೇ ಸ್ಥಾನದಲ್ಲಿರುವಂಥ ಕಸ್ತೂರಿ ಅರವಿಂದ್ ಅವರು ಸಹ 572 ಅಂಕಗಳನ್ನು ಪಡೆದು ಶಾಲೆಗೆ ಉತ್ತಮ ಫಲಿತಾಂಶವನ್ನು ನೀಡಿದ್ದಾರೆ ಎಂದು ಹೇಳುತ್ತಾ, ಶಾಲೆಯ ಪರವಾಗಿ, ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಆ ಮಕ್ಕಳಿಗೆ ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಹರ್ಷ ವ್ಯಕ್ತಪಡಿಸುತ್ತೇನೆ.